16ನೇ ವಾರ್ಷಿಕೋತ್ಸವ ಕನ್ನಡ ವಾರಪತ್ರಿಕೆ ಶ್ರೀನಿವಾಸಪುರ ಪಟ್ಟಣದ ಸರ್ಕಾರಿ ನೌಕರರ ಭವನದಲ್ಲಿ ದಿನಾಂಕ 23-9-2024 ಬೆಳಗ್ಗೆ 10:30ಕ್ಕೆ ಪ್ರಾರಂಭವಾಯಿತು. ಮೊದಲಿಗೆ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಚಾಲನೆ. ಪುರಸಭೆಯ ಮುಖ್ಯಾಧಿಕಾರಿ ವೈಎನ್ ಸತ್ಯನಾರಾಯಣ, ಕರ್ನಾಟಕ ರಾಜ್ಯ ಕೆರಾ ಸಂಘದ ನಿಕಟಪೂರ್ವ ಅಧ್ಯಕ್ಷರಾದ ಶ್ರೀಯುತ ಕಲಾವಿಷ್ಣು, ಸಿಪಿಐ ಮೊಹಮ್ಮದ್ ಗೊರವನಕೊಳ್ಳ, ರಾಜ್ಯ ಕೆರಾ ಸಂಘದ ಕಾರ್ಯದರ್ಶಿ ಚೇತನ್ ಬಾಬು, ತಾಲೂಕು ಪಂಚಾಯಿತಿ ಕಚೇರಿಯ ಅಧಿಕಾರಿಗಳು ಶ್ರೀಯುತ ಮಂಜುನಾಥ್, ತಾಲೂಕು ಕೆರಾ ಸಂಘದ ಅಧ್ಯಕ್ಷರು ಶ್ರೀಯುತ ವೆಂಕಟೇಶ್, ಕೆ ರಾಧಮ್ಮ ಮೋಹನಾಚಾರ್ಲು, ರಾಷ್ಟ್ರಪತಿ ಸನ್ಮಾನಿತರು ಶ್ರೀಮತಿ ಮಂಜುಳಾ, ಶಿಕ್ಷಕ ಸಂಘದ ಅಧ್ಯಕ್ಷರು ಶ್ರೀಯುತ ಬೈರಾರೆಡ್ಡಿ, ವಾಸ್ತವ ಕನ್ನಡ ವಾರಪತ್ರಿಕೆ ಸಂಪಾದಕ ರವೀಂದ್ರ ಪ್ರಸಾದ್ ಗಣ್ಯರಿಂದ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ. ರಾಜ್ಯ ಕೆರಾ ಸಂಘದ ಕಾರ್ಯದರ್ಶಿ ಚೇತನ್ ಬಾಬು ಮಾತನಾಡಿ, ಪತ್ರಿಕೆ ನಡೆಸುವುದು ಈಗಿನ ಕಾಲದಲ್ಲಿ ತುಂಬಾ ಕಷ್ಟವಾಗಿದೆ. ಪತ್ರಿಕೆ ಬೆಲೆ ಏರಿಕೆಯಾಗಿದ್ದು, ಮಾಧ್ಯಮಗಳು ಪೈಪೋಟಿ ನಡೆಯಲಿದ್ದು, ಯಾರು ಟ್ಯೂಬ್, ಟಿವಿ ವೈಜ್ಞಾನಿಕ ಪೈಪೋಟಿ ನೀಡುವ ಸಲುವಾಗಿ ಪತ್ರಿಕೆ ನಡೆಸುವುದು ಕಷ್ಟವಾಗಿದೆ. ನಂತರ ಮಾತನಾಡಿದ ಮುಖ್ಯ ಅಧಿಕಾರಿಗಳು, ವಾಸ್ತವವಾಗಿ ಕಣ್ಮುಂದೆ ಕಂಡುಬರುವ ದೃಶ್ಯವಾಗಿರಬೇಕು. ರೈತರು ಬೆಳೆದ ಬೆಳೆಗಳಿಗೆ ಸೂಕ್ತ ಬೆಲೆ ಸಿಗುವುದು, ನಷ್ಟ ಉಂಟಾಗಿದೆ. ಎಲ್ಲೆಲ್ಲಿ ಯಾವ ಬೆಳೆಗೆ ಲಾಭ ಪಡೆದಿದ್ದಾರೆ. ರೈತರು ಈ ದೇಶದ ಬೆನ್ನೆಲುಬು. ನಂತರ ಮಾತನಾಡಿದ ಶ್ರೀಯುತ ಕಲಾವಿಷ್ಣು, ರಾಜ್ಯ ಕೆರಾ ಸಂಘದ ನಿಕಟಪೂರ್ವ ಅಧ್ಯಕ್ಷರು, ವಾಸ್ತವ ಕನ್ನಡ ವಾರಪತ್ರಿಕೆ ಸಂಪಾದಕ ರವೀಂದ್ರ ಪ್ರಸಾದ್ ರವರು, ಈಗ 16ನೇ ವಾರ್ಷಿಕೋತ್ಸವ ಮಾಡುವುದು ಸಂತೋಷದ ದಿನ. ಆದರೆ ಇದರಿಂದ ಏನೂ ಲಾಭ ಪಡೆದಿಲ್ಲ. ಕಾರಣ ಪತ್ರಿಕೆ ನಡೆಸುವುದು ಸುಲಭವಾದ ಕೆಲಸವಲ್ಲ. ಪತ್ರಿಕೆ ಬೆಲೆ ಜಾಸ್ತಿಯಾಯಿತು. ಹಿಂದೆ ಕೆಲವು ಪತ್ರಿಕೆಗಳಿದ್ದವು. ಆಗ ಬ್ರಿಟಿಷರು ಅಧಿಕಾರಿಗಳು ಪತ್ರಿಕೆ ನಡೆಸುತ್ತಿದ್ದರು. ಆದರೆ ಈಗ ನಡೆಸಲು ಮಾಧ್ಯಮಗಳು ಪೈಪೋಟಿ ನೀಡುತ್ತಿವೆ. ಸರ್ಕಾರದ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಿದ್ರೆ ನಮಗೆ ಅಷ್ಟೋ ಇಷ್ಟೋ ಹಣ ಸರ್ಕಾರ ಮಾಸಿಕ ವೇತನ ನೀಡುತ್ತದೆ. ಈ ಸಂದರ್ಭದಲ್ಲಿ ವಕೀಲರು ವೆಂಕಟರಾಮ್ ನಾಯ್ಕ, ವೇಣುಗೋಪಾಲ್, ಹಿಂದುಳಿದ ವರ್ಗಗಳ ಒಕ್ಕೂಟದ ಅಧ್ಯಕ್ಷರು ನವೀನ್ ಪ್ರಕಾಶ್ ಸ್ವಾಮಿ, ಎಎಸ್ಐ ಮಂಜುನಾಥ್, ಮೈಕೆಲ್ ಮಂಜುನಾಥ್, ಪುರಸಭೆ ಮಾಜಿ ಸದಸ್ಯರು, ಸಂಪಾದಕರು ಶ್ರೀಯುತ ಲಕ್ಷ್ಮಣ್, ಉಪೇಂದ್ರ ಚಲಪತಿ, ವೆಂಕಟೇಶ್, ನಾಗರಾಜ್, ಸಂಪಾದಕರು ಟಿಕೆ ಪತ್ರಿಕಾ ಬಾಬುರೆಡ್ಡಿ, ಸುಮಾರು ಮಾಧ್ಯಮಗಳ ಮುಖಂಡರು.
ರವೀಂದ್ರ ಪ್ರಸಾದ್ ಅವರು ಕೊಂಡು ಸರ್ಕಾರಕ್ಕೆ ಹಾಕೊಳ್ಳಿ, ಮಾಧ್ಯಮ ಪಟ್ಟಿಗೆ ಸೇರಿಸಿದ್ದೆ ಆದ್ರೆ ಏನೋ ಒಂದಷ್ಟು ಸರ್ಕಾರದಿಂದ ಅನುದಾನ ಬರ್ತದೆ ಮಾಸಿಕವಾಗಿ, ಅದನ್ನ ನೀವು ಪತ್ರಿಕೆ ಬಳಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳಿದ್ರು.
ಪತ್ರಿಕೆಗಳನ್ನ ನಡೆಸೋದು ಎಷ್ಟೊಂದು ಕಷ್ಟ ಇದೆ ಅನ್ನೋದು ನಮ್ಮ ಪತ್ರಿಕಾ ಮಿತ್ರರಿಗೆ ಮಾತ್ರ ಗೊತ್ತಿರ್ತಕ್ಕಂಥ. ಇವತ್ತು ಇದ್ರ ಬೆಲೆ ನಾವು 10 ರೂಪಾಯಿ, 8 ರೂಪಾಯಿ, 12 ರೂಪಾಯಿ ಹಾಕಿರ್ತೀವಿ ಇವತ್ತು ಇದ್ರ ಪೇಪರ್ ಬೆಲೆ. ಆದ್ರೆ ಇದು ಮುದ್ರಣ ಬರೋಷ್ಟ್ರೊಳಗೆ ನಮ್ಮ ಕೈಗೆ 40 ರೂಪಾಯಿ, 35 ರೂಪಾಯಿ.
ಒಂದು 16 ವರ್ಷಗಳಿಂದ ಒಂದು ಪತ್ರಿಕೆ ನಡೆಸಿಕೊಂಡು ನಿರಂತರವಾಗಿ ಏಳು ಬೀಳುಗಳನ್ನು ನೋಡಿಕೊಂಡು 16 ವರ್ಷ ನಡೆಸಿದಾರಂದ್ರೆ ಅದು ಅವರ ಒಂದು ಶ್ರಮ, ಅವರ ಒಂದು ಶ್ರದ್ಧೆಗೆ ಸಾಕ್ಷಿ. ಯಾಕಂದ್ರೆ 2-3 ವರ್ಷಕ್ಕೆ ಒಂದು ಪತ್ರಿಕೆಯನ್ನು ಮಾಡ್ತಾರೆ, 3 ವರ್ಷಕ್ಕೆ 4 ವರ್ಷಕ್ಕೆ ಆ ಒಂದು ಕಣ್ಮರೆ ಆಗ್ತಾರೆ. ಹಾಗಾಗಿ ನಿರಂತರವಾಗಿ 16 ವರ್ಷ ಸೇವೆ ಅಂದ್ರೆ ಒಬ್ಬ ಮಗು ಹುಟ್ಟಿ ಒಂದು SLC pass ಆಗಿ 16 ವರ್ಷ ತುಂಬಂಗೆ ಅವ್ರು ನಿರಂತರವಾಗಿ ಅವರು ಶ್ರಮ ಪಟ್ಟು ಈ ಒಂದು ಪತ್ರಿಕೆಯನ್ನು ಮಾಡ್ಕೊಂಡ್ ಬಂದಿದ್ದಾರೆ.
ಜೀವ ತೇಗ್ತಾ ಇದ್ದಾನೆ, ಆದ್ರೂ ಏನು ಉದ್ಧಾರ ಆಗಿಲ್ಲ. 16 ವರ್ಷಕ್ಕೆ ಕಾಲಿಟ್ಟಿದ್ದಾನೆ ಅಷ್ಟೇ. ಇನ್ನು ಎಷ್ಟು ದಿನ ಭಗವಂತ ಅವರಿಗೆ ಆಯುಷ್ ಕೊಡ್ತಾನೋ ಗೊತ್ತಿಲ್ಲ. ನಾವೆಲ್ಲ ಅಷ್ಟೇ, ಪತ್ರಕರ್ತರ ಸೇವೆ ಇದೆಯಲ್ಲ, ಇದು ಯಾವುದು ಶಾಶ್ವತ ಅಲ್ಲ ರೀ, ನಮ್ದೆಲ್ಲ ಅತಂತ್ರವೇ. ಹಾಗಾಗಿ ಇವತ್ತು ವಾಸ್ತವ
ಪತ್ರಿಕೆಯಿಂದ ನಮ್ಮ ಶ್ರೀನಿವಾಸಪುರ ತಾಲೂಕದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿನಿಯರಿಗೆ ಅವರು ಸನ್ಮಾನ ಮಾಡಿದ್ದಾರೆ. ಇದು ಒಳ್ಳೆಯ ಬೆಳವಣಿಗೆ. ಯಾಕಂದ್ರೆ ಇದು ಮೋಟಿವೇಶನ್. ಪಾಪ ಚಿಕ್ಕ ಬಡತನದಿಂದ ಬಂದ್ಬಿಟ್ಟು ಕಷ್ಟಪಟ್ಟು ಓದಿ ಒಂದು SSLC ಆಗಲಿ, ಸೆಕೆಂಡ್ ಇಯರ್ ಆಗಲಿ ಒಳ್ಳೆ ಇದೇ ಸಂದರ್ಭದಲ್ಲಿ ಮತ್ತೆ ತುಂಬಾ ಒಳ್ಳೆಯಾಗಿದೆ.
ಅದ್ಭುತವಾಗಿದೆ, ಅದು ಬಹಳ ಅದ್ಭುತವಾದಂತ ಹೆಸರು ಈ ವಾಸ್ತವ. ಇವರಿಗೆ ಭಾರತೀಯ ಸಂಸ್ಕೃತಿನಲ್ಲಿ ವಾಸ್ತವ ಅಂತಕ್ಕಂಥದ್ದು ಬಹಳ ದೊಡ್ಡ ಮಟ್ಟದಲ್ಲಿದೆ. ಏನಪ್ಪ, ಒಂದು ಮನೆಗೆ ವಾಸ್ತವ ನೋಡ್ದ, ಒಂದು ಶುಭಗಳಿಗೆ ವಾಸ್ತು ನೋಡ್ದ, ಈ ಕಾರ್ಯಕ್ರಮಕ್ಕೆ ಒಂದು ವಾಸ್ತು ನೋಡ್ದ, ಈ ಕಾರ್ಯಕ್ರಮ ಇವತ್ತು ವಾಸ್ತು ಸರಿ ಇಲ್ಲ, ಅದಕ್ಕೆ ಎಡವಟ್ಟಾಗ್ತಾ ಇದೆ.
ಎಲ್ಲ ದೇಶದಂತ ವಿದೇಶಗಳಲ್ಲಿ ಪ್ರಸಾರ ಆಗ್ತದೆ, ಇಂಥ ಕಡೆ ಇಂಥ ಅನ್ಯಾಯ ಆಗ್ತದೆ. ಅದೇ ರೀತಿ ನೀವು ಒಂದು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಆಗಿರುವಂತ ರೈತರ ಬಗ್ಗೆ ಅವ್ರಿಗೇನೋ ಶೋಷಣೆ ಆಯ್ತಾ, ಅದನ್ನು ಸಮಾಜಮುಖಿಗೆ ತನ್ನಿ. ಒಂದು ರೈತರು ಒಳ್ಳೆ ಬೆಳೆ ಬೆಳೆದ್ರ, ಒಂದು ಟೊಮೊಟೊ ಆಗಿರ್ಬೋದು, ದಾಳಿಂಬೆ ಆಗಿರ್ಬೋದು, ಮ್ಯಾಂಗೋ ಆಗಿರ್ಬೋದು, ಒಂದು ರೇಷ್ಮೆ ಗೂಡು 100ಕ್ಕೆ 120 ಕೆಜಿ ತಂದ ಅಂತವರನ್ನು ಒಂದು ಪತ್ರಿಕೆಯಲ್ಲಿ ಒಂದೆಲ್ಲೋ ಒಂದು ಕಡೆ ಒಂದು ಕೃಷಿದು ಒಂದು ಕಡೆ ನೀವು ತಂದ್ರೆ ಸಂತೋಷ ಆಗುತ್ತದೆ. ನಮ್ಮ ರೈತರಿಗೂ ಇಂಥ ಊರ್ ಕಡೆ ಒಂದು ಕೋಳಿ ಫಾರ್ಮ್ ಇದೆ, ಇಂಥ ಊರ್ ಕಡೆ ಒಂದು ಒಳ್ಳೆ ಬೆಳೆಯನ್ನು ಬೆಳೆದಿದ್ದಾರೆ ಅಂತ ಯಾವುದೋ ಒಂದು
100 ಚಾನಲ್ ಇರ್ತದೆ, ಮೊಬೈಲಲ್ಲಿ 76 ಚಾನಲ್ ಇರ್ತದೆ. ಆದರೆ ಟಿವಿಯಲ್ಲಿ ಎಷ್ಟು ನೋಡಿದ್ರು ಏನು ಅರ್ಥ ಆಗಲ್ಲ.
ಆದ್ರೆ ಮೊಬೈಲಲ್ಲಿ ನೋಡಿದ್ರೆ ಅದು ಏನು ಅರ್ಥ ಆಗಲ್ಲ. ಪೇಪರಲ್ಲಿ ಆದ್ರೆ ಪ್ರಾರಂಭ ಒಂದು ಅಕ್ಷರದಿಂದ ಹಿಡಿದು ಕೊನೆ ಅಕ್ಷರದವರೆಗೆ ಎಲ್ಲ ಡೀಟೇಲ್ಸ್ ಸಿಗುತ್ತೆ. ಆದ್ರೆ ಟಿವಿಯಲ್ಲಿ ಅವನು ಗಬ ಗಬ ಅಂತ ಹೇಳ್ತಾರೆ, ಮತ್ತೆ ಮಧ್ಯದಲ್ಲಿ ಏನೋ ಇನ್ನೊಂದು ತೋರಿಸ್ತಾರೆ, ಈಗ ನೋಡಿ ಆಗ ನೋಡಿ ಅಂತ. ಅದಕ್ಕೋಸ್ಕರ ಅಲ್ಲಿಗಿಂತ ಪೇಪರ್ ಓದಿದ್ರೇನೆ ಅರ್ಥಪೂರ್ಣವಾಗಿ ಆ ವಿಷಯ ನಮ್ಗೆ ಅರ್ಥ ಆಗುತ್ತೆ. ಅದಕ್ಕೋಸ್ಕರ ಅವ್ರು ಹೇಳಿದರು. ಅದೇ ರೀತಿ ಮಾಧ್ಯಮದವರು ಎಂತಹ ವಿಷಯಗಳನ್ನು ಹೈಲೈಟ್ ಮಾಡಿ ಜನರಿಗೆ 60 80ಕ್ಕೆಲ್ಲ ಸೀಟ್ ಸಿಕ್ಕಿತ್ತು. ಆದ್ರೆ ಈ ಸಲ 600 ಹತ್ರ ಇರೋರು 600ರಿಂದ ಮೇಲೆ ಇರ್ತಕ್ಕಂಥವ್ರಿಗೆ ಮಾತ್ರ ಸೀಟ್ ಸಿಕ್ಕಿರೋದು. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಆಸೆ, ನನ್ನ ಮಗ ಡಾಕ್ಟರ್ ಆಗಬೇಕು, ನನ್ನ ಮಗ ಡಾಕ್ಟರ್ ಆಗಬೇಕು ಅಂತ. ಅಲ್ಲಿಗೂ ಶ್ರೀನಿವಾಸ್ ಅಂತಕ್ಕಂಥವ್ರು ಎರಡನೇ ಸರ್ತಿ ಲಾಂಗ್ ಟರ್ಮ್ ಕಳಿಸಿ ಸರಿ ಸಿಕ್ಕಿದೆ, ಅವ್ರಿಗೆ ಎಷ್ಟೋ ಖುಷಿ ಇದೆ. ಅದೇ ರೀತಿ ಈ ರೀತಿ ಪುರಸ್ಕಾರ ಮಾಡಿದಾಗ ನಾನಾ ಭಾಗಗಳಿಂದ ಯಾವುದು ಈ ಪೇಪರ್ದವರ ಒಂದೇ ಅಲ್ಲ, ಎಲ್ಲ ಅನೇಕ ಸಂಘಗಳು ಸಹಕಾರಗಳು ಏನೇನಿದೆ ಮಾಡಿದಾಗ ಅವ್ರಿಗೆ ಏನಪ್ಪಾ ಆಗ್ತದೆ ಅಂದ್ರೆ, ಮೆಡಿಕಲ್ ಅಲ್ಲಿ ನಾನು ಗೋಲ್ಡ್ ಮೆಡಲಿಸ್ಟ್ ತಗೋಬೇಕು ಅಂತ ಆಸೆ ಉದ್ಭವ ಆಗುತ್ತೆ.